2016ರಲ್ಲಿ ನನಗೆ ಭಾರಿ ಅನೇಕ ಅನಾರೋಗ್ಯದಿಂದ ಇದ್ದೆ. ಆದರೆ ಕ್ರಿಸ್ಮಸ್ಸಿಗೆ ಹೇಳಿ ಮೇಳರ್ಲಂಚಿ ನಮ್ಮ ಸೊಸೆನ ಕರ್ಕೊಂಬಂದಿದ್ವಿ. ಅವರು ನಮ್ಮನ್ನು ನೋಡಿ ಅತ್ತು ಬಿಟ್ಟರು. ಭಾರಿ ನೋವಲ್ಲಿದ್ದೀನಿ ನಾನು. ಭಾರಿ ನಡೆಸುತ್ತಿದ್ದೆ, ನಡೆಸುತ್ತಲ್ಲಿ ಬರ್ತಿದ್ದಿಲ್ಲ, ಬಗ್ಗಿಕೊಂಡು ನಡೀತಿದ್ದೆ ನಾನು. ಪಕ್ಕೆ ಡಾಕ್ಟ್ರ್ ತಲ್ಲಿ ಹೋದರೆ ಪಕ್ಕೆ ಎಮ್ಕೆ ಸೌದಯಪ್ಪ ನಿನಗೆ ಅಂತ ಹೇಳಿದ್ದರು. ಆದರೆ ಒಂದು ವಾರಕ್ಕೆ 1200 ರೂಪಾಯಿ ಗುಳಿಗೆ ತಿಂದೆ. ಆದರೆ ಅದೇ ರೀತಿಯಾಗಿ ಒಂದು 6 ತಿಂಗಳು ಅದೇ ರೀತಿಯಾಗಿ ತಿಂದೆ. ಆಮೇಲೆ ಅವರು ಬಂದರು, ನಮ್ಮ ಸೊಸೆನ ಕರ್ಕೊಂಬಂದಿದ್ವು ಹಬ್ಬದಲ್ಲಿ. ಅವರು ಬಂದು ಹೇಳಿದರು, ಹಿಂಗಿಂಗ ನಮ್ಮ ಅಕ್ಕನವರು ಅವರ ಅಣ್ಣಗಾಗನೆ ಇದೇ ರೀತಿಯಲ್ಲಿ ಆಗಿತ್ತು, ಹಿಂಗಿಂಗ ಹೊನ್ನಾಳಿಗೆ ಹೋಗು, ಏಸತ್ತದ ನಿನಗೆ, ಎಲ್ಲಿ ಹೋಗ್ಬೇಡ, ಯಾವ ದೇವ್ರ ನೀವು ಹೋಗ್ಬೇಡ. ಆದ್ರಿಗೇನೆ ನಾನು ಎಲ್ಲ ಕೇಳಿದ್ರಿಗೇನೆ ಕೇಳಲಿಲ್ಲ. ಆದ್ರಿಗೇನೆ 5 ವರ್ಷ ಇಲ್ಲಿಲ್ಲಿದ್ದ ಹೋಗಿ ಹುಲಿಗೆಮ್ಮಗ, ಹೊಸಪೇಟೆ ಹುಲಿಗೆಮ್ಮಗ ಹೋಗಿ ಕೇಸಿ ದೇವ್ರ ಮಾಡಿ ಬಂದೆ, ಮರಿನೂ ಮಾಡಿದೆ, ಎಲ್ಲ ಮಾಡಿದೆ. ಯಾವುದು ನನಗೆ ಯಾವ ದೇವ್ರು ಮಾಡಿದಾಗ ನನಗೆ ಯಾರು ದೇವ್ರ ಕೈ ಇಡಲಿಲ್ಲ. ಆದರೆ ಮೃತ್ಯುಂಜಯ ಮಠ ಅಂತೇಳಿ ಹೊನ್ನಳ್ಳಿಯಲ್ಲಿ ಇದು ಮಾಡಿದ್ರು ಯಾರು, ಅಲ್ಲಿಗೆ ಹೋದೆ. ಅಲ್ಲಿ ಇವರು ನಮಗೆಲ್ಲ ಗೊತ್ತಿದ್ದಿಲ್ಲ, ಪರಿಚಯ ಇದ್ದಿಲ್ಲ. ಅವ್ರದ್ದು ಪರಿಚಯ ಮಾಡ್ಕೊಂಡು ಹಂಗೆ ಅದು ಹೇಳಿದ್ರು. ಯಾವೂರಪ್ಪ ಅಂದ್ರೆ ನಮ್ಮದು ಹಿಂಗೆ ಹಿಂಗೆ ಬಾಪುರ ಅಂದ್ರೆ ಏನಪ್ಪ ಅಂದ್ರೆ ಹಿಂಗೆ ಹಿಂಗೈತೆ ನಮಗೆ ಪರಿಸ್ಥಿತಿ ಭಾಳ ಬೇಸಿಲ್ಲ, ನಾನು ಅನಾರೋಗದಿಂದ ಎನಿಸಿ. ಆಯ್ತಪ್ಪ ನಿನಗೆ ನಿನ್ನ ಅನಾರೋಗ ಎಲ್ಲ ಬೇಸ್ ಮತ್ತು ದೇವ್ರ ನಂಬತ್ತೀಯ ಏನಂದ, ನಂಬುತ್ತನಯ್ಯ ಅಂದೆ. ಹ್ಞೂ ಆಯ್ತಪ್ಪ ಬೇಸ್ ಮಾಡ್ತಾನಂದ. ಒಂದು ವಾರ ಹೋದ್ವಯ್ಯ, ಎರಡನೇ ವಾರ ತನಕ ಹೋದೆ. ಮೂರನೇ ವಾರಲ್ಲಿ ಸ್ವಲ್ಪ ನಮಗೆ ಇದು ಕಾಣಿತು. ಹಂಗೆ ಹೋದೆ. ಎರಡನೇ ನಾಲ್ಕನೇ ವಾರದಲ್ಲಿ ಸ್ವಲ್ಪ ಅಯ್ಯ ಹಿಂಗಿಂಗೆ ನಾವು ಮತ್ತು ಟ್ಯಾಬ್ಲೆಟ್ ತಗೋಬೇಕಂತ ಮಾಡೀವಿ ಅಯ್ಯ, ಟ್ಯಾಬ್ಲೆಟ್ ಅದ್ರ ಬೇಡಪ್ಪ ಈ ವಾರ ತಗೋಬೇಡ ನೋಡಮ್ಮ ಅಂತಂದ್ರೆ. ಅದೇ ರೀತಿ ಹಂಗೆ ನಡೆಸಿಕೊಟ್ಟಂತ ದೇವರು ದೇವರಿಗೆ ಆಯ್ತು. ಮನೆಯಲ್ಲಿಗೇ ಒಂದೇ ರೋಗದಿಂದ ಇದ್ದವ್ರಿಗೇನೆ ನಾವು ಅಯ್ಯರಿಗೆ ಪ್ರಾರ್ಥನೆ ಮಾಡಿಸಿದರೆ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಅವ್ರ ಮೂಲಕದಿಂದ ಪ್ರಾರ್ಥನೆ ಮೂಲಕದಿಂದ ನಮಗೆ ಸ್ವಸ್ಥತೆ ಆಗ್ತದೆ. ಅದೇ ರೀತಿಯಾಗೇ ಮತ್ತು ನಮ್ಮ ಹೆಣ್ಮಕ್ಳಿಗೇನೆ ಆರಾಮಿದ್ದಿಲ್ಲ, ಅದೇ ರೀತಿಯಾಗಿ ಅವರಿಗೇನೆ ನಂಬಿಕೆಸಿ ಒಂದು ವರ್ಷದಲ್ಲಿ ನಾವು ಮತ್ತೆ 2017ರಲ್ಲಿ ಹೋದ್ವಿ. 2018ರಲ್ಲಿ ಮತ್ತೆ ದೀಕ್ಷೆ ತಗೊಂಡು ನಾವು ಅಲ್ಲೇ ಮಾರ್ಪೇಟೆಯಲ್ಲಿದ್ದೀವಿ. ಅಲ್ಪ ಅವಲ್ಲಿಂದ ನಮ್ಗೆ ಯಾವ ತೊಂದರೆ ಇಲ್ಲ, ಯಾವ ಅದಕ್ಕೆ ಏನಿಲ್ಲ. ನಮಗಿದೆ ಮುಂದಿದ್ದು ನಮಗೆಲ್ಲ ಅನುಗ್ರಹದಿಂದ ಎಲ್ಲವನ್ನೂ ನಡೆಸಿಕೊಡ್ತದಾನೆ ದೇವರು. ಇದು ಎಲ್ಲ ನಮಗೆ ಒಂದು ಆದರ್ಶ.